ಕನ್ನಡ ನಾಡಿನ ಶಿವಶರಣರು, ಶರಣೆಯರು, vachanakararu ಮತ್ತು ಅವರ ಅಂಕಿತನಾಮ. basavanna, ಕೂಡಲಸಂಗಮದೇವ, ಅಲ್ಲಮಪ್ರಭು, ಗುಹೇಶ್ವರ, ಚನ್ನಬಸವಣ್ಣ, ಚನ್ನಕೂಡಲ ಸಂಗಮದೇವ, ಸಿದ್ದರಾಮ, ಕಪಿಲಸಿದ್ಧ ಮಲ್ಲಿಕಾರ್ಜುನ, ಮಹಾಘನ ಸೋಮೇಶ್ವರ, ಅಂಬಿಗರ ಚೌಡಯ್ಯ, ಅಂಬಿಗರ ಚೌಡಯ್ಯ, ಅಮುಗಿ ದೇವಯ್ಯ, ಸಿದ್ಧ ಸೋಮೇಶ್ವರ, ಆದಯ್ಯ, ಸೌರಾಷ್ಟ್ರ ಸೋಮೇಶ್ವರ, ಅರಿವಿನ ಮಾರಿತಂದೆ, ಸದಾಶಿವಮೂರ್ತಿ, ಅಂಗಸೋಂಕಿನ ಲಿಂಗತಂದೆ, ಭೋಗಬಂಕೇಶ್ವರಲಿಂಗ, ಅಗ್ರಾವಣಿ ಹಂಪೆಯ, ಹಂಪೆಯ ವಿರೂಪಾಕ್ಷ, ಅಗ್ರಾವಣಿ ಹೊನ್ನಯ್ಯ, ಹುಲಿಗೆರೆಯ ವರದ ಸೋಮನಾಥ, ಅನಾಮಿಕ ನಾಚಯ್ಯ, ನಾಚಯ್ಯ ಪ್ರಿಯ ಚನ್ನರಾಮೇಶ್ವರ, ಅಪ್ಪಿದೆವಯ್ಯ, ವರದ ಮಹಾಲಿಂಗ, ಅಮರಗುಂಡದ ಮಲ್ಲಿಕಾರ್ಜುನ, ಮಾಗುಡದ ಮಲ್ಲಿಕಾರ್ಜುನ, ಅವಸರದ ರೇಕೆಣ್ಣ, ಆನಂದಯ್ಯ, ಆಯ್ದಕ್ಕಿ ಮಾರಯ್ಯ, ಉರಿಲಿಂಗದೇವ, ಸದ್ಯೋಜಾತಲಿಂಗ, ಆನಂದ ಸಿಂಧು ರಾಮೇಶ್ವರ, ಅಮರೇಶ್ವರಲಿಂಗ, ಉರಿಲಿಂಗದೇವ, ಉರಿಲಿಂಗಪೆದ್ದಿ, ಉರಿಲಿಂಗಪೆದ್ದಿ ಪ್ರಿಯ ವಿಶ್ವೇಶ್ವರ, ಉಗ್ರಡಿಸುವ ಗಟ್ಟಿದೇವಯ್ಯ, ಕೂಡಲಸಂಗಮದೇವರಲ್ಲಿ basavanna, ಉಪ್ಪರಗುಡಿಯ ಸೋಮಿದೇವಯ್ಯ, ಗಾರುಡೇಶ್ವರ ಲಿಂಗ, ಉಳಿಮೇಶ್ವರ ಚಿಕ್ಕಯ್ಯ, ಉಳಿಯುಮೇಶ್ವರ, ಎಚ್ಚರಿಕೆ ಕಾಯಕದ ಮುತ್ತನಾಥಯ್ಯ, ಶುದ್ಧ ಪ್ರಸಿದ್ಧ ಕುರುಂಗೇಶ್ವರಲಿಂಗ, ಎಲೆಗಾರ ಕಾಮಣ್ಣ, ಅತುರೇಶ್ವರಲಿಂಗ, ಏಲೇಶ್ವರದ ಕೇತಯ್ಯ, ಏಕಾಂತದ ರಾಮಯ್ಯ, ಒಕ್ಕಲಿಗ ಮುದ್ದಣ್ಣ, ಏಲೇಶ್ವರಲಿಂಗ, ಚೆನ್ನರಾಮೇಶ್ವರ, ಕಾಮಭೀಮ ಜೀವಧನದೊಡೆಯ, ಕಂಬದ ಮಾರಯ್ಯ, ಕಂಬದಲಿಂಗ, ಕನ್ನಡಿ ಕಾಯಕದ ಅಮ್ಮಿದೇವಯ್ಯ, ಚನ್ನಬಸವಣ್ಣ ಪ್ರಿಯ ಕಮಲೇಶ್ವರಲಿಂಗ, ಕನ್ನದ ಮಾರಿತಂದೆ, ಮಾರನವೈರಿ ಮಾರೇಶ್ವರ, ಕರುಳ ಕೇತಯ್ಯ, ಮನಕ್ಕೆ ಮಹೋಹರ ಶಂಕೇಶ್ವರಲಿಂಗ, ಕಲಕೇತಯ್ಯ, ಮೇಖಲೇಶ್ವರಲಿಂಗ, ಕಾಮಾಟದ ಭೀಮಣ್ಣ, ಧಾರೇಶ್ವರಲಿಂಗ, ಕಿನ್ನರಿ ಬ್ರಹ್ಮಯ್ಯ, ತ್ರಿಪುರಾಂತಕ ಲಿಂಗ, ಕೀಲಾರದ ಭೀಮಣ್ಣ, ಕಾಲಕರ್ಮಿ ವಿರಹಿತ ತ್ರಿಪುರಾಂತಕಲಿಂಗ, ಕೂಗಿನ ಮಾರಯ್ಯ, ಮಹಾಮಹಿಮ ಮಾರೇಶ್ವರ, ಕೋಟಾರದ ಸೋಮಣ್ಣ, basavanna ಪ್ರಿಯ ನಿಕಳಂಕ ಸೋಮೇಶ್ವರ, ಕೋಲಶಾಂತಯ್ಯ, ಪುಣ್ಯಾರಣ್ಯ ದಹನ ಭೀಮೇಶ್ವರಲಿಂಗ ನಿರಂಗಸಂಗ, ಗಜೇಶ ಮಸಣಯ್ಯ, ಗಜೇಶ್ವರದೇವ, ಗಾಣದ ಕಣ್ಣಪ್ಪ, ಗುಹೇಶ್ವರನ ಶರಣ ಅಲ್ಲಮ, ಗಾವುದಿ ಮಾಚಯ್ಯ, ಕಲ್ಯಾಣ ತ್ರಿಪುರಾಂತಕಲಿಂಗದಲ್ಲಿ ಗಾವುದಿ ಮಾಚಯ್ಯ, ಗುಪ್ತಮಂಚಣ್ಣ, ನಾರಾಯಣ ಪ್ರಿಯ ರಾಮನಾಥ, ಗುರುಪುರದ ಮಲ್ಲಯ್ಯ, ಗೋರಕ್ಷ, ಗುರುಬಸವೇಶ್ವರ, ಗುರುಭಕ್ತಯ್ಯ, ಘಟ್ಟಿವಾಳಯ್ಯ, ಚಂದಿಮರಸ, ಪುರದ ಮಲ್ಲಯ್ಯ, ಸಿದ್ಸೋಮನಾಥಲಿಂಗ, ಗುರುಬಸವ, ಘಂಟೆಲಿಂಗೇಶ್ವರ, ಚಿಕ್ಕಯ್ಯ ಪ್ರಿಯ ಸಿದ್ಧಲಿಂಗ, ಸಿಮ್ಮಲಿಗೆಯ ಚೆನ್ನರಾಮ, ಜಗಳಗಂಟ, ಕಾಮಣ್ಣ ಕಾಮೇಶ್ವರ, ಜೇಡರ ದಾಸಿಮಯ್ಯ, ರಾಮನಾಥ, ಜೇಡರ ಮಾಯಣ್ಣ, ಶಂಭು ಸೋಮನಾಥಲಿಂಗ, ಡಕ್ಕೆಯ ಬೊಮ್ಮಣ್ಣ, ಕಾಲಾಂತಕ ಭೀಮೇಶ್ವರಲಿಂಗ, ತುರುಗಾಹಿ ರಾಮಣ್ಣ, ಗೋಪಿನಾಥ ವಿಶ್ವೇಶ್ವರಲಿಂಗ, ತಳವಾರ ಕಾಮಿದೇವಯ್ಯ, ಕಾಮಹರಪ್ರಿಯ ರಾಮನಾಥ, ತೆಲುಗರ ಮಸಣಯ್ಯ, ತೆಲುಗೇಶ್ವರ, ದಶಗಣ ಸಿಂಗಿದೇವಯ್ಯ, ನಾಚಯ್ಯ ಪ್ರಿಯ ಮಲ್ಲಿನಾಥ, ದಸರಯ್ಯ, ದಸರೇಶ್ವರಲಿಂಗ, ದಾಸೋಹದ ಸಂಗಣ್ಣ, ಮಾತುಳಂಗ ಮಧುಕೇಶ್ವರ, ನಗೆಯ ಮಾರಿತಂದೆ, ಆತುರವೈರಿ ಮಾರೇಶ್ವರ, ನುಲಿಯ ಚಂದಯೆಯ, ಚಂದೇಶ್ವರಲಿಂಗ, ನಿಜಗುಣಯೋಗಿ, ನಿಜಗುಣ, ನಿವೃತ್ತಿ ಸಂಗಯೆಯ, ನಿವೃತ್ತಿ ಸಂಗಯೆಯ, ಪಂಡಿತಾರಾಧ್ಯ, ಗುರುಸಿದ್ದಮಲ್ಲ, ಪುರದ ನಾಗಣ್ಣ, ಅಮರಗುಂಡದ ಮಲ್ಲಿಕಾರ್ಜುನ, ಪ್ರಸಾದಿ ಭೋಗಣ್ಣ ಚನ್ನಬಸವಣ್ಣ ಪ್ರಿಯ, ಭೋಗ ಮಲ್ಲಿಕಾರ್ಜುನಲಿಂಗ, ಪ್ರಸಾದಿ ಲಿಂಕಬಂಕಣ್ಣ, ದಹನ ಚಂಡಿಕೇಶ್ವರಲಿಂಗ, ಬಹುರೂಪಿ ಚೌಡಯ್ಯ, ರೇಕಣ್ಣ ಪ್ರಿಯ ನಾಗಿನಾಥ, ಡೋಹರ ಕಕ್ಕಯ್ಯ, ಅಭಿನವ ಮಲ್ಲಿಕಾರ್ಜುನ, ಬಳ್ಳೇಶ ಮಲ್ಲಯ್ಯ, ಬಳ್ಳೇಶ ಮಲ್ಲಯ್ಯ, ಬಾಚಿಕಾಯಕದ basavanna, basavanna ಪ್ರಿಯ ವಿಶ್ವಕರ್ಮಠಕ್ಕೆ ಕಾಳಿಕಾವಿ ವಿಮಲ ರಾಜೇಶ್ವರಲಿಂಗ್, ಬಾಲ ಬೊಮ್ಮಣ್ಣ, ವೀರಶೂರ ರಾಮೇಶ್ವರಲಿಂಗ, ಬಾಲಸಂಗಣ್ಣ, ಕಮಟೇಶ್ವರಲಿಂಗ, ಬಾಹೂರ ಬೊಮ್ಮಣ್ಣ, ಬ್ರಹೇಶ್ವರಲಿಂಗ, ಬಿಬ್ಬಿ ಬಾಚಯ್ಯ, ಏಣಾಂಕಧರ ಸೋಮೇಶ್ವರ, ಬೊಕ್ಕಸದ ಚಿಕ್ಕಣ್ಣ, basavanna ಪ್ರಿಯ ನಾಗರೇಶ್ವರಲಿಂಗ, ಬರಿತಾರ್ಪಣದ ಚೆನ್ನಬಸವಣ್ಣ, ಚೆನ್ನಕೂಡಲರಾಮೇಶ್ವರಲಿಂಗ, ಭಿಕಾರಿ ಭೀಮಯ್ಯ, ಭಿಕಾರಿ ಭೀಮೇಶ್ವರ, ಭೋಗಣ್ಣ, ನಿಜಗುರು ಭೋಗೇಶ್ವರ, ಮಡಿವಾಳ ಮಾಚಿದೇವ, ಮಧುವರಸ, ಮಾನಸಂದ ಮಾರಿತಂದೆ, ಮನುಮುನಿ ಗುಮ್ಮಟದೇವ, ಕಲಿದೇವರ ದೇವ, ಅರ್ಕೇಶ್ವರಲಿಂಗ, ಮನಸಂದಿತ್ತಾಮಾರೇಶ್ವರ, ಅಗನ್ಯೇಶ್ವರಲಿಂಗ, ಮರುಳಶಂಕರದೇವ, ಶುದ್ಧ ಸಿದ್ಧ ಪ್ರಸಿದ್ಧ ಶಾಂತ ಚೆನ್ನಮಲ್ಲಿಕಾರ್ಜುನ, ಮರುಳಸಿದ್ದೇಶ್ವರ, ರೇವಣ್ಣ ಪ್ರಭುವೆ, ಮಲಹರ ಕಾಯಕದ ಚಿಕ್ಕದೇವಯ್ಯ, ಊರ್ಧ್ವರೇತೋ ಮೂರ್ತಿಶ್ವೇತಾ ಸ್ವಯಂಭೂ, ಮಲ್ಲಿಕಾರ್ಜುನ ಪಂಡಿತಾರಾಧ್ಯ, ಶ್ರೀ ಮಲ್ಲಿಕಾರ್ಜುನ, ಮುಳುಬಾವಿಯ ಸೋಮಣ್ಣ, ಮುಳುಭಾವಿಯ ಸೋಮ, ಮಾದಾರ ಚೆನ್ನಯ್ಯ, ಅರಿ ನಿಜಾತ್ಮ ರಾಮರಾಮನ, ಮಾದಾರ ಧೂಳ್ಯೆಯ, ಕಾಮಧೂಮ ಧೂಳೇಶ್ವರ, ಮಾರುಡಿಗೆಯ ನಾಚೆಯ, ಮಾರುಡಿಗೆಯ ನಾಚೇಶ್ವರಲಿಂಗ, ಮಾರೇಶ್ವರ ಒಡೆಯ, ಮಾರೇಶ್ವರ, ಮಿರೆಮಿಂಡಯೆಯ ಐಘಟದೂರ, ರಾಮಲಿಂಗೇಶ್ವರ, ಮೇದಾರ ಕೇತಯೆಯ, ಗವರೇಶ್ವರ, ಮೋಳಿಗೆ ಮಾರಯೆಯ, ನಿಕಳಂಕ ಮಲ್ಲಿಕಾರ್ಜುನ, ಮೈದುನ ರಾಮಯ್ಯ, ಮಹಾಲಿಂಗ ಚೆನ್ನರಾಮೇಶ್ವರ, ರಕ್ಕಸ ಬೊಮ್ಮಿತಂದೆ, ರಕ್ಕಸನೊಡೆಯ ಕೊಟ್ಟೂರಬೇಡ, ರಾಯಸದ ಮಂಚಣ್ಣ, ಜಾಂಬೇಶ್ವರ, ರೇಚದ ಬೋಂಕಣ್ಣ, ಬಸವಪ್ರಿಯ ಮಹಾಪ್ರಭು, ಲದ್ದೆಯ ಸೋಮಣ್ಣ, ಬಾಪುಲದ್ದೆಯ ಸೋಮ, ವಚನ ಭಂಡಾರಿ ಶಾಂತರಸ, ಅಲೇಖನಾಥ ಶೂನ್ಯ, ವರದ ಸಂಗಣ್ಣ, ವರದ ಶಂಕೇಶ್ವರ, ವೀರಗೊಲ್ಲಾಳ, ವೀರಬೀರೇಶ್ವರ, ವೀರಶಂಕರದಾಸಯ್ಯ, ಘನಗುರು ಶಿವಲಿಂಗ ರಾಮನಾಥ, ವೇದಮೂರ್ತಿ ಸಂಗಣ್ಣ, ಲಾಲಾಮಭೀರು ಸಂಗಮೇಶ್ವರಲಿಂಗ, ವೈದ್ಯ ಸಂಗಣ್ಣ, ಮರುಳಶಂಕರ ಪ್ರಿಯ, ಸಿದ್ದರಾಮೇಶ್ವರಲಿಂಗ, ಶಂಕರದಾಸಿಮಯ್ಯ, ನಿಜಗುರು ಶಂಕರದೇವ, ಶಿವನಾಗಮಯ್ಯ, ನಾಗಪ್ರಿಯ ಚನ್ನರಾಮೇಶ್ವರ, ಶಿವಲಿಂಗ ಮಂಚಣ್ಣ, ಈಶಾನ್ಯಮೂರ್ತಿ ಮಲ್ಲಿಕಾರ್ಜುನಲಿಂಗ, ಸಂಗಮೇಶ್ವರ ಅಪ್ಪಣ್ಣ, ಬಸವಪ್ರಿಯ ಕೂಡಲಚೆನ್ನ ಸಂಗಮದೇವ, ಸಕಲೇಶ ಮಾದರಸ, ಸಕಳೇಶ್ವರ ದೇವ, ಸಗರದ ಬೊಮ್ಮಣ್ಣ, ತನುಮನ ಸಂಗಮೇಶ್ವರಲಿಂಗ, ಸತ್ತಿಗೆ ಕಾಯಕದ ಮಾರಯ್ಯ, ಐಘಂಟೇಶ್ವರಲಿಂಗ, ಸಿದ್ಧಾಂತಿ ವೀರಸಂಗಯ್ಯ, ಗೋಳಾಕಾರದ ವಿಶ್ವವಿರಹಿತಲಿಂಗ, ಸುಂಕದ ಬಂಕಣ್ಣ, ಸುಂಕದೂಡು ಬಂಕೇಶ್ವರಲಿಂಗ, ಸೂಜಿಕಾಯಕದ ರಾಮಿತಂದೆ, ಪ್ರಸನ್ನ ಕಪಿಲಸಿದ್ಧಮಲ್ಲಿಕಾರ್ಜುನ, ಸೊಡ್ಡಳ ಬಾಚೇಶ್ವರ, ಸೊಡ್ಡಳ ಹಡಪದ ಅಪ್ಪಣ್ಣ, ಬಸವಪ್ರಿಯ ಕೂಡಲಚೆನ್ನಬಸವಣ್ಣ, ಹಾವಿನಹಾಳ ಕಲ್ಲಯ್ಯ, ಮಹಾಲಿಂಗ ಕಲ್ಲೇಶ್ವರ, ಹುಂಜದ ಕಾಳಗದ ದಾಸಯ್ಯ, ಹೆಂಡದ ಮಾರಯ್ಯ, ಹೊಡೆಹುಲ್ಲ ಬಂಕಣ್ಣ, ಅಕ್ಕನಾಗಮ್ಮ, ಅಕ್ಕಮಹಾದೇವಿ, ಚಂದ್ರಚೂಡೇಶ್ವರಲಿಂಗ, ಧರ್ಮೇಶ್ವರಲಿಂಗ, ಕುಂಭೇಶ್ವರಲಿಂಗ, basavanna ಪ್ರಿಯ ಚೆನ್ನಸಂಗಯ್ಯ, ಚನ್ನಮಲ್ಲಿಕಾರ್ಜುನ, ಅಕ್ಕಮ್ಮ, ರಾಮೇಶ್ವರಲಿಂಗ, ಆಯ್ದಕ್ಕಿ ಲಕ್ಕಮ್ಮ, ಮಾರಯ್ಯ ಪ್ರಿಯ ಅಮರಲಿಂಗೇಶ್ವರ, ಉರಿಲಿಂಗ ಪೆದ್ದಿಗಳ ಪುಣ್ಯಸ್ತ್ರೀ ಕಾಳವ್ವ, ಉರಿಲಿಂಗ ಪೆದ್ದಿಗಳ ರಸ, ಎಡೆಮಠದ ನಾಗಿದೇವಯ್ಯಗಳ ಪುಣ್ಯಸ್ತ್ರೀ ಮಸಣಮ್ಮ ನಿಜಗುಣೇಶ್ವರಲಿಂಗ, ಕದಿರೆ ಕಾಯಕದ ಕಾಳವ್ವ, ಗುಮ್ಮೇಶ್ವರ, ಕದಿರ ರೆಮ್ಮವ್ವ, ಕದಿರರೆಮ್ಮಿಯೊಡೆಯ, ಕನ್ನಡಿ ಕಾಯಕದ ರೇಮಮ್ಮ, ಸದ್ಗುರು ಸಂಗ ನಿರಂಗಲಿಂಗ, ಕಾಲಕೂಟಯ್ಯಗಳ ಪುಣ್ಯಸ್ತ್ರೀ ರೇಚವ್ವ, ನಿಜಶಾಂತೇಶ್ವರ, ಕಾಲಕಣ್ಣಿಯ ಕಾಮಮ್ಮ, ನಿರ್ಭೀತ ನಿಜಲಿಂಗ, ಕೊಂಡೆಮಂಚಣ್ಣಗಳ ಪುಣ್ಯಸ್ತ್ರೀ ಲಕ್ಷ್ಮಮ್ಮ, ಅಜಗಜೇಶ್ವರಲಿಂಗ, ಕೊಟ್ಟಣದ ಸೋಮಮ್ಮ, ನಿರ್ಲಜೇಶ್ವರ, ಗಂಗಾಂಬಿಕೆ, ಗಂಗಾಪ್ರಿಯ ಕೂಡಲಸಂಗಮದೇವ, ನೀಲಾಂಬಿಕೆ, ಸಂಗಯ್ಯ, ಗುಂಡಯ್ಯಗಳ ಪುಣ್ಯಸ್ತ್ರೀ ಕೇತಲದೇವಿ, ಕುಂಭೇಶ್ವರಲಿಂಗ, ಗಾಗ್ಗವೆ, ನಾಸ್ತಿನಾಥ, ದಾಸರಯ್ಯಗಳ ಪುಣ್ಯಸ್ತ್ರೀ ವೀರಮ್ಮ ಗುರುಶಾಂತೇಶ್ವರ, ದುಗ್ಗಳೆ, ದಾಸನ ಪ್ರಿಯ ರಾಮನಾಥ, ಬತ್ತಲೇಶ್ವರನ ಪುಣ್ಯಸ್ತ್ರೀ ಗುಡ್ಡವ್ವ, ನಿಂಬೇಶ್ವರ, ಬಾಚಿಕಾಯಕದ ಬಸವಯ್ಯಗಳ ಪುಣ್ಯಸ್ತ್ರೀ ಕಾಳವ್ವ, ಕಾಳೇಶ್ವರ, ಬೊಂತಾದೇವಿ, ಬಿಡಾಡಿ, ಮುಕ್ತಾಯಕ್ಕ, ಅಜಗಣ್ಣ ತಂದೆ, ಮೋಳಿಗೆ ಮಹಾದೇವಿ, ಇಮ್ಮಡಿ ನಿಹಕಳಂಕ ಮಲ್ಲಿಕಾರ್ಜುನ, ಅಮುಗೆ ರಾಯಮ್ಮ, ಅಮುಗೇಶ್ವರಲಿಂಗ, ರೇವಣ್ಣ ಸಿದ್ದಯ್ಯಗಳ ಪುಣ್ಯಸ್ತ್ರೀ ರೇಖಮ್ಮ, ಶ್ರೀ ಗುರುಸಿದ್ದೇಶ್ವರ, ಸತ್ಯಕ್ಕ, ಶಂಭುಜಕ್ಕೇಶ್ವರ, ಸಿದ್ಧಬದ್ದಯ್ಯಗಳ ಪುಣ್ಯಸ್ತ್ರೀ ಕಾಳವ್ವ, ಭೀಮೇಶ್ವರ, ಸೂಳೆ ಸಂಕವ್ವ, ನಿರ್ಲಜೇಶ್ವರ, ಹಡಪದ ಅಪ್ಪಣ್ಯಗಳ ಪುಣ್ಯಸ್ತ್ರೀ ಲಿಂಗಮ್ಮ, ಅಪ್ಪಣ್ಣ ಪ್ರಿಯ ಚೆನ್ನಬಸವಣ್ಣ, ಷಣ್ಮುಖ ಶಿವಯೋಗಿ, ಅಖಂಡೇಶ್ವರ, ಕರಸ್ಥಲದ ಮಲ್ಲಿಕಾರ್ಜುನ, ಕಾಡಸಿದ್ದೇಶ್ವರ, ಪರಮಗುರು, ಕಾಡನೊಳಗಾದ ಶಂಕರಪ್ರಿಯ ಚೆನ್ನಕದಂಬಲಿಂಗ ನಿರ್ಮಾಯ, ಗಣದಾಸಿ ವೀರಣ್ಣ ಶಾಂತ, ಕೂಡಲಸಂಗಮದೇವ, ಗುರುಸಿದ್ಧದೇವ, ಸಂಗನ basavanna, ಗುಹೇಶ್ವರಯೇಯ, ಗುಹೇಶ್ವರ ಪ್ರಿಯ ನಿರಾಳಲಿಂಗ, ಗೋಣಿ ಮಾರಯೇಯ, ಕೇತೇಶ್ವರಲಿಂಗ, ಚನ್ನಯೇಯ ಚನ್ನಯೇಯ ಪ್ರಿಯ, ನಿರ್ಮಾಯ ಪ್ರಭುವೆ, ಜಕ್ಕಣ್ಣಯೇಯ, ಝೇಂಕಾರ ನಿಜಲಿಂಗ ಪ್ರಭುವೆ, ತೋಂಟದ ಸಿದ್ಧಲಿಂಗೇಶ್ವರರು, ಮಹಾಲಿಂಗಗುರು ಶಿವಸಿದ್ದೇಶ್ವರ ಪ್ರಭುವೆ, ಘನಲಿಂಗದೇವರು, ಘನಲಿಂಗಿಯ ಮೋಹದ ಮಲ್ಲಿಕಾರ್ಜುನ, ಕುಷ್ಟಗಿ ಕರಿಬಸವೇಶ್ವರ, ಅಖಂಡ ಪರಿಪೂರ್ಣ ಘನಲಿಂಗ ಗುರು ಚೆನ್ನಬಸವಣ್ಣ, ಸ್ವತಂತ್ರ ಸಿದ್ಧಲಿಂಗೇಶ್ವರರು, ನಿಜಗುರು ಸ್ವತಂತ್ರ ಸಿದ್ಧಲಿಂಗೇಶ್ವರ, ಇಮ್ಮಡಿ ಗುರುಸಿದ್ಧಸ್ವಾಮಿ, ಪರಮ ಶಿವಲಿಂಗೇಶ್ವರ, ದೇಶಿಕೇಂದ್ರ ಸಂಗನ ಬಸವಯ್ಯ, ದೇಶಿಕೇಂದ್ರ ಸಂಗನ ಬಸವಯ್ಯ, ನಿರಾಲಂಬ ಪ್ರಭುದೇವರು, ನಿಸ್ಸಂಗ ನಿರಾಳಹ ನಿಜಲಿಂಗ ಪ್ರಭು, ಪರಂಜ್ಯೋತಿ ವರ್ಣಗಣ, ಗುರುವೀರೇಶ ಪರಂಜ್ಯೋತಿ, ಬಸವಲಿಂಗದೇವರು, ಶ್ರೀ ಗುರು ಸಿದ್ದೇಶ್ವರ, 3000 ಮುಕ್ತಿಮುನಿ, ಸಿದ್ಧಮಲ್ಲಿಕಾರ್ಜುನ ಲಿಂಗೇಶ್ವರ, ವೀರಣ್ಣದೇವರು, ಮಹಾಘನ ಶಾಂತಮಲ್ಲಿಕಾರ್ಜುನ, ಸಂಗನ ಬಸವೇಶ್ವರ, ಬಸವಲಿಂಗೇಶ್ವರ, ಸಿದ್ಧಮಲ್ಲಪ್ಪ, ಮೇಲಣಗವಿಯ ಶ್ರೀ ಸಿದ್ದೇಶ್ವರ ಪ್ರಭುವೆ, ಹೇಮಗಲ್ಲ ಹಂಪ, ಪರಮಗುರು ಪಡುವಿಡಿಸಿದ್ದಮಲ್ಲಿನಾಥ ಪ್ರಭುವೆ, ಸಿದ್ಧವೀರದೇಶಿಕೇಂದ್ರ, ಶ್ರೀಗುರು ತೋಂಟದ ಸಿದ್ಧಲಿಂಗೇಶ್ವರ, ಮಡಿವಾಳ ಮಾಚಯ್ಯ, ಕಲಿದೇವರ ದೇವ, 178, ಷಣ್ಮುಖಸ್ವಾಮಿ, ಅಖಂಡೇಶ್ವರ.
Thank you.